Welcome to Spardha Kanaja KSP KPSC YouTube ಚಾನಲ್ಗೆ. ನಾನು ನಿಮ್ಮ ಸಿದ್ದು ಜಮದಾರ್. ಕರ್ನಾಟಕ ರಾಜ್ಯ ಪೊಲೀಸ್ ಸ್ಪರ್ಧಾತ್ಮಕ ಪರೀಕ್ಷೆಗೆ ನೀವು ತಯಾರಿ ನಡೆಸುತ್ತಿದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಒಂದು ತರಗತಿಯಲ್ಲಿ ಭಾರತ ಸಂವಿಧಾನಕ್ಕೆ ಸಂಬಂಧಿಸಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಬಹುದಾದಂಥ ಸಂಭವನೀಯ ಪ್ರಶ್ನೋತ್ತರಗಳ ಮೇಲೆ ಚರ್ಚೆ ಮಾಡೋಣ. ಕೇವಲ 10 ಪ್ರಶ್ನೋತ್ತರಗಳು ಇಲ್ಲಿದೆ. ಒಂದನೇ ಪ್ರಶ್ನೆ ಹೀಗಿದೆ. 13 ಡಿಸೆಂಬರ್ 1946ರಂದು ಸಂವಿಧಾನ ರಚನಾ ಸಭೆಯಲ್ಲಿ ಧ್ಯೇಯಗಳ ನಿರ್ಣಯವನ್ನು ಈ ಕೆಳಗಿನ ಯಾರು ಮಂಡಿಸಿದರು? 1 ಜವಾಹರ್ಲಾಲ್ ನೆಹರು, 2 BN Rao, 3 doctor BR Ambedkar, 4 doctor Babu Rajendra Prasad. ಸರಿಯಾದ ಉತ್ತರ ಜವಾಹರ್ಲಾಲ್ ನೆಹರು. ಎರಡನೇ ಪ್ರಶ್ನೆ ಹೀಗಿದೆ. ಭಾರತ ಸಂವಿಧಾನದ 233ನೇ ಕಲಮಿನ ಮೇರೆಗೆ ಜಿಲ್ಲಾ ನ್ಯಾಯಾಧೀಶರು ಇವರಿಂದ ಆಯ್ಕೆಯಾಗುತ್ತಾರೆ. ಜಿಲ್ಲಾ ನ್ಯಾಯಾಧೀಶರು ಯಾರಿಂದ ಆಯ್ಕೆ ಆಗ್ತಾರಂತ ಈ ಕ್ವಶನಲ್ಲಿ ಕೇಳಿರ್ತಾನ. 1 ಸರ್ವೋಚ್ಚ ನ್ಯಾಯಾಲಯದ ಸಮಾಲೋಚನೆಯೊಂದಿಗೆ ರಾಜ್ಯಪಾಲರು, 2 ಉಚ್ಚ ನ್ಯಾಯಾಲಯದ ಸಮಾಲೋಚನೆಯೊಂದಿಗೆ ರಾಜ್ಯಪಾಲರು, 3 ಜಿಲ್ಲಾ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ಸಮಾಲೋಚನೆಯೊಂದಿಗೆ ರಾಜ್ಯಪಾಲರು, 4 ರಾಜ್ಯ ಸರ್ಕಾರ ಮತ್ತು ಕಾನೂನು ಮಂತ್ರಿಗಳ ಸಮಾಲೋಚನೆಯೊಂದಿಗೆ ರಾಜ್ಯಪಾಲರು. ಸರಿಯಾದ ಉತ್ತರ ಎರಡನೇದು, ಉಚ್ಚ ನ್ಯಾಯಾಲಯದ ಸಮಾಲೋಚನೆಯೊಂದಿಗೆ ರಾಜ್ಯಪಾಲರು ಸರಿಯಾದ ಉತ್ತರ. ಮೂರನೇ ಕ್ವೆಶನ್ ಹೀಗಿದೆ. ಈ ಕೆಳಗಿನ ಯಾವ ಕಾಯ್ದೆಯ ಮೂಲಕ ಬಂಗಾಳದ ಗವರ್ನರನ್ನು ಬಂಗಾಳದ ಗವರ್ನರ್ ಜನರಲನ್ನಾಗಿ ನೇಮಿಸಲಾಯಿತು? ಬಂಗಾಳದ ಗವರ್ನರನ್ನು ಬಂಗಾಳದ ಗವರ್ನರ್ ಜನರಲನ್ನಾಗಿ ನೇಮಿಸಲಾಯಿತು ಯಾವಾಗಂತ ಕೇಳಿರ್ತಾನ. ಆಪ್ಷನ್ 1 ರೆಗ್ಯುಲೇಟಿಂಗ್ ಕಾಯ್ದೆ 1773, ಪಿಟ್ಸ್ ಇಂಡಿಯಾ ಕಾಯ್ದೆ 1784, ಚಾರ್ಟರ್ ಕಾಯ್ದೆ 1833, ಭಾರತ ಸರ್ಕಾರ ಕಾಯ್ದೆ 1858. ಸರಿಯಾದ ಉತ್ತರ ಆಪ್ಷನ್ ಎ ರೆಗ್ಯುಲೇಟಿಂಗ್ ಆ್ಯಕ್ಟ್ 1773. ರೆಗ್ಯುಲೇಟಿಂಗ್ act 1773 ಸರಿಯಾದ ಉತ್ತರ. ನಾಲ್ಕನೇ ಪ್ರಶ್ನೆ ಹೀಗಿದೆ. ಭಾರತದಲ್ಲಿ ಪ್ರಥಮ ಸಾರ್ವತ್ರಿಕ ಚುನಾವಣೆಯು ನಡೆದ ವರ್ಷ ಯಾವುದು ಅಂತ ಕೇಳಿದನ. ಭಾರತದಲ್ಲಿ ಪ್ರಥಮ ಬಾರಿಗೆ ಸಾರ್ವತ್ರಿಕ ಚುನಾವಣೆ ನಡೆದಂಥ ವರ್ಷ ಯಾವುದಂತ ಕೇಳಿದ್ರ ಇಲ್ಲಿ 4 ಆಪ್ಷನ್ ಇದೆ, ಹೀಗಿದೆ. ಆಪ್ಷನ್ ಎ 1952-53, ಆಪ್ಷನ್ ಬಿ 1951-52, ಆಪ್ಷನ್ 3 1950-51, ಆಪ್ಷನ್ 4 1953-54. ಸರಿಯಾದ ಉತ್ತರ ಬಿ 1951-52ರಲ್ಲಿ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಾರ್ವತ್ರಿಕ ಚುನಾವಣೆಗಳು ನಡೆದವು.
ಮುಂದಿನ ಪ್ರಶ್ನೆ ಹೀಗಿದೆ. 322ನೇ ಕಲಮಿನ ಮೇರೆಗೆ ಕೇಂದ್ರ ಲೋಕಸೇವಾ ಆಯೋಗದ ಎಲ್ಲ ವೆಚ್ಚಗಳನ್ನು ಇದರಿಂದ ಭರಿಸಲ್ಪಡುತ್ತದೆ. ಲೋಕಸೇವಾ ಆಯೋಗದ ಎಲ್ಲ ವೆಚ್ಚಗಳ ಯಾವುದರಿಂದ ಇದು ವೆಚ್ಚ ಮಾಡ್ತಾರಪ್ಪ ಅಂತಂದ್ರೆ, ಆಪ್ಷನ್ 4 ಹಿಂಗಿದೆ: ಭಾರತದ ಸಾದಿಲ್ವಾರು ನಿಧಿ, ಎರಡನೇದು ಭಾರತದ ಸಂಚಿತ ನಿಧಿ, ಮೂರು ಭಾರತದ ಖಜಾನೆ ನಿಧಿ, ನಾಲ್ಕು ಭಾರತದ ಪ್ರತ್ಯೇಕ ಕೇಂದ್ರ ಲೋಕಸೇವಾ ಆಯೋಗ ನಿಧಿ. ಆಪ್ಷನ್ ಬಿ, ಭಾರತದ ಸಂಚಿತ ನಿಧಿಯಲ್ಲಿ ಲೋಕಸೇವಾ ಆಯೋಗದ ಎಲ್ಲ ವೆಚ್ಚಗಳನ್ನು ಭರಿಸಲ್ಪಡುತ್ತಿದೆ. ಉತ್ತರ ಬಿ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಕಾಯ್ದೆಯ ಮೂಲಕ ಬಂಗಾಳದ ಗವರ್ನರ್ ಜನರಲ್ ಅನ್ನು ಭಾರತದ ಗವರ್ನರ್ ಜನರಲ್ ಅನ್ನಾಗಿ ನೇಮಕ ಮಾಡಲಾಯಿತು? ಹಿಂದಿನ ಪ್ರಶ್ನೆಗೂ ಈ ಪ್ರಶ್ನೆಗೂ ಎರಡೂ ಸಾಮ್ಯತೆ ಇದೆ ಅನ್ಸುತ್ತಾ, ಆದರೂ ಕ್ವೆಶನಲ್ಲಿ ಸ್ವಲ್ಪ ಬೇರೆ ಇದೆ. ಆಪ್ಷನ್ 1 ಚಾರ್ಟರ್ ಕಾಯ್ದೆ 1853, ಚಾರ್ಟರ್ ಕಾಯ್ದೆ 1833, ಚಾರ್ಟರ್ ಕಾಯ್ದೆ 1793, ಆಪ್ಷನ್ 4 ಪಿಟ್ಸ್ ಇಂಡಿಯಾ ಕಾಯ್ದೆ 1784. ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಆಪ್ಷನ್ ಬಿ, ಚಾರ್ಟರ್ ಕಾಯ್ದೆ 1833. ಅಲ್ಲಿ ಬಂಗಾಳದ ಗವರ್ನರ್ ಜನರಲ್ ಆಗಿರ್ತಾನೆ. ಮುಂದಿನ ಪ್ರಶ್ನೆ, The Indian Constitution Corner Stone of a Nation ಈ ಕೃತಿಯ ಕೆಳಗಿನ ಯಾರದ್ದಾಗಿದೆ? ಈ ಕೃತಿ ಯಾರನ್ನು ಬರ್ದಾರ, ಯಾರು ಬರ್ದಿದಾರಪ್ಪ ಅಂತಂದ್ರೆ ಈ ಕ್ವೆಶನಲ್ಲಿ ಕೇಳಿರ್ತಾರ. Granville Austin, Winston Churchill, Lord Viscount Simon, H.C. Mukherjee. ಸರಿಯಾದ ಉತ್ತರ ಆಪ್ಷನ್ ಎ, ಗ್ರಾನ್ವಿಲ್ ಆಸ್ಟಿನ್ ಅವರು The Indian Constitution of Corner Stone of a Nation ಎಂಬ ಕೃತಿಯನ್ನು ಬರೆದಿರ್ತಾರೆ. ಮುಂದಿನ ಪ್ರಶ್ನೆ ಹೀಗಿದೆ. ಈ ಕೆಳಕಂಡವರಲ್ಲಿ ಯಾರಿಗೆ ಭಾರತದ ರಾಜ್ಯಗಳು ಭಾರತ ದೇಶದ ಯಾವುದೇ ನ್ಯಾಯಾಲಯದಲ್ಲಿ ಪ್ರೇಕ್ಷಕರ ಹಕ್ಕನ್ನು ನೀಡುತ್ತದೆ? ಆಪ್ಷನ್ 1 ಭಾರತದ ರಾಷ್ಟ್ರಪತಿ, 2 ಭಾರತದ ಮುಖ್ಯ ನ್ಯಾಯಾಧೀಶರು, ಭಾರತದ ಅಟಾರ್ನಿ ಜನರಲ್, ಭಾರತದ ಸಾಲಿಸಿಟರ್ ಜನರಲ್. ಸರಿಯಾದ ಉತ್ತರ ಭಾರತದ ಅಟಾರ್ನಿ ಜನರಲ್ ಅವರಿಗೆ ಭಾರತ ದೇಶದ ಯಾವುದೇ ನ್ಯಾಯಾಲಯದಲ್ಲಿ ಪ್ರೇಕ್ಷಕರ ಹಕ್ಕನ್ನು ನೀಡುತ್ತದೆ. ಮುಂದಿನ ಪ್ರಶ್ನೆ ಹೀಗಿದೆ. ಪ್ರಶ್ನೆ 9.
ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪೂರ್ಣ ಸ್ವರಾಜ್ಗೆ ಸಂಬಂಧಿಸಿದ ಗೊತ್ತುವಳಿಯನ್ನು ಈ ಕೆಳಗಿನ ಯಾವ ಅಧಿವೇಶನದಲ್ಲಿ ಅಂಗೀಕರಿಸಿತು? ಆಪ್ಷನ್ ಸಿಗಿದೆ ಹರಿಪುರ ಅಧಿವೇಶನ, ಆಪ್ಷನ್ 2 ತ್ರಿಪುರ ಅಧಿವೇಶನ, ಆಪ್ಷನ್ 3 ಲಾಹೋರ್ ಅಧಿವೇಶನ, ಆಪ್ಷನ್ 4 ಕರಾಚಿ ಅಧಿವೇಶನ. ಸರಿಯಾದ ಉತ್ತರ 3, ಲಾಹೋರ್ ಅಧಿವೇಶನದಲ್ಲಿ ಪೂರ್ಣ ಸ್ವರಾಜದ ಗೊತ್ತುವಳಿಯನ್ನು ಮಂಡಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಪ್ರಶ್ನೆ 10. ಈ ಕೆಳಗಿನವುಗಳಲ್ಲಿ ಯಾವ ಮೂಲಭೂತ ಹಕ್ಕನ್ನು ಪೌರರು ಮತ್ತು ವಿದೇಶಿ ಪೌರರಿಗೂ ಇಬ್ಬರಿಗೂ ನೀಡಲಾಗಿದೆ ಅಂತ ಕೇಳಿರ್ತಾನೆ. ವಿದೇಶಿ ಪೌರರಿಗೂ ಮತ್ತು ಭಾರತೀಯ ಪೌರರಿಗೆ ಯಾವ ಹಕ್ಕನ್ನು ಸಮಾನವಾಗಿ ನೀಡಿರ್ತಾರಪ್ಪ ಅಂತಂತ ಈ ಕ್ವಶನ್ ಕೇಳಿರ್ತಾರೆ. 1, ಸಾರ್ವಜನಿಕ ಉದ್ಯೋಗದ ಹಕ್ಕು, ವಾಕ್ ಸ್ವಾತಂತ್ರ್ಯದ ಹಕ್ಕು, ಸಭೆ ಸೇರುವ ಸ್ವಾತಂತ್ರ್ಯದ ಹಕ್ಕು, ನಾಲ್ಕನೆಯದು ಕಾನೂನಿನ ಸಮಾನ ರಕ್ಷಣೆ. ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಕಾನೂನಿನ ಸಮಾನ ರಕ್ಷಣೆ ಎನ್ನುವುದು ಭಾರತೀಯ ಪೌರರಿಗೂ ಮತ್ತು ವಿದೇಶಿ ಪೌರರಿಗೂ ಭಾರತದಲ್ಲಿ ಸಮನಾಗಿ ನೀಡಲಾಗಿರುತ್ತದೆ. ನಮಸ್ಕಾರ. ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪೊಲೀಸ್ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ 2025ರಲ್ಲಿ ಮುಂಬರುವ ನೇಮಕಾತಿಗಳ ಬಗ್ಗೆ ವಿಶೇಷವಾಗಿ ತರಗತಿಗಳು ಮತ್ತು ಮಾಹಿತಿಯನ್ನು ನೀಡುತ್ತಾ ಹೋಗುತ್ತೇವೆ. ಮಾಹಿತಿಗಾಗಿ ಧನ್ಯವಾದಗಳು. Spardha Kanaja KSP KPSC YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ನಿಮ್ಮ ಸಿದ್ದು ಜಮದಾರ್.